Hi friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೇ 5:45ರಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು. 5:45ಗೆ ಎದ್ಬಿಟ್ಟು ಸ್ವಲ್ಪ ಬಿಸಿನೀರೆಲ್ಲ ಕುಡಿದು ವಾಶ್ರೂಮ್ಗೆಲ್ಲ ಹೋಗಿ ಬಂದು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಷ್ಟರೊಳಗಡೆನೇ 6 ಗಂಟೆ ಆಗಿತ್ತು ಆಲ್ರೆಡಿ. ಬಾಗಿಲಿಗೆ ನೀರು ಹಾಕೋಣ ಅಂತ ಬಂದೆ. ಎಷ್ಟು ಬೇಗ ಬೆಳಗಾಗ್ತಾಯಿದೆ ಅಂತಂದರೆ ಬೆಳಗಾಗೋದೇ ಗೊತ್ತಾಗ್ತಿಲ್ಲ, ಅಷ್ಟು ಬೇಗ ಬೆಳಕರಿತಾ ಇದೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ಚಿಂತೆ ಬಂದ್ಬಿಡುತ್ತೆ. ಏನಕ್ಕಂದರೆ ಮಕ್ಳಿಗೆ ರಜೆ ಇರೋದ್ರಿಂದ ತಿಂಡಿ ಅಂತೂ ಮಾಡಲ್ಲ, ಏನು ಮಾಡೋದು ಏನು ಬಿಡೋದು ಅನ್ನೋ ಥರ. ಇವತ್ತಿಂದ ಸ್ವಲ್ಪ exercise ಸ್ಟಾರ್ಟ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಂಗಾಗಿ ನನ್ನ ಆರೋಗ್ಯದ ಮೇಲೆ ನಾನು ಗಮನನೇ ಕೊಡ್ತಿಲ್ವೇನೋ ಅಂತ, ಯಾಕಂದರೆ ವೆಯ್ಟ್ ಜಾಸ್ತಿ ಆಗ್ತಾಯಿದ್ದೀನಿ ಅಂತ. ಅದಕ್ಕೆ ಇವತ್ತಿಂದ ಸ್ವಲ್ಪ ರೊಟೀನ್ನ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ವೀಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ವೀಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಹಾಗೆಯೇ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನನಗೆ ಕೂಡ ತುಂಬ ಜನ ನನ್ನ ಫ್ಯಾಮಿಲಿ ಇದ್ದಾರೆ ಅಂತ ಖುಷಿ ಆಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿ ಒಂದು rangoli ನ ಹಾಕ್ಕೊಂಡೆ. rangoli ಹಾಕಿ ಬಾಗಿಲಿಗೆ ಹೂವನ್ನ ಮುಡಿಸಿ ನಾನಿವಾಗ ಒಳಗಡೆ ಹೋಗ್ತಾಯಿದ್ದೀನಿ. rangoli ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಇವರು ಪೇಂಟಲ್ಲಿ ಫಸ್ಟ್ ಇದ್ದವರು ಆ ಥರ ಮಾಡಿರೋದ್ರಿಂದ ನನಗೆ ಬೇರೆ ಏನೂ ಆಪ್ಷನ್ನೇ ಇಲ್ಲ. ಹಾಗಾಗಿ ನಾನು ಚಿಕ್ಕದಾಗಿ ಒಂದು rangoli ಹಾಕ್ಕೊಂಡು ಒಳಗಡೆ ಬಂದುಬಿಡ್ತೀನಿ. ಯಾಕಂದರೆ ಮುಂದೆನೂ ಅಷ್ಟೇ ಇವಾಗ ಫ್ರೀಯಾಗಿಲ್ಲ, ಕಾರನ್ನು ಮನೆ ಬಾಗ್ಲ ಹತ್ರನೇ ನಿಲ್ಲಿಸ್ಕೊಳ್ಳೋ ಥರ ಆಗಿದೆ. ಮತ್ತು ಜೀತೋ ಮತ್ತು ಏನು ಸ್ಕೂಟಿ ಎಲ್ಲನೂ ಒಂದೇ ಕಡೆ ನಿಲ್ಲಿಸೋದ್ರಿಂದ ಜಾಗ ಸಾಕಾಗಲ್ಲ ಮುಂದೆ. ಹಂಗಾಗ್ಬಿಟ್ಟು ಚಿಕ್ಕದೊಂದು rangoli ಹಾಕ್ತೀನಿ ಅಷ್ಟೇ. ಮತ್ತು ಇವಾಗ ಮಳೆ ಇರೋದ್ರಿಂದ ಅಲ್ಲಿಗೂ ನೀರೆಲ್ಲ ಹರ್ಕೊಂಬಂದ್ಬಿಡುತ್ತೆ. rangoli ದೊಡ್ಡದಾಗಿ ಹಾಕಿದ್ರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಇವಾಗ ಒಳಗಡೆ ಬರ್ತಿದ್ದಂಗೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿಬಿಡೋಣ. ಆಮೇಲೆ ಏನಿದ್ರು ಏನು ಇವತ್ತಿಂದ ಸ್ವಲ್ಪ ಬೇರೆ ಬೇರೆ ಥರ ಕಷಾಯನೂ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ನಾನು ನೋಡುವಾಗಲೇ ನಿಮಗೆ ಗೊತ್ತಾಗ್ತಾಯಿದೆ ಅನಿಸುತ್ತೆ. ನನಗೆ ಅನ್ನಿಸ್ತಾ ಇದೆ ಹೊಟ್ಟೆ ಭಾಗ ಮಾತ್ರನೇ ಸ್ವಲ್ಪ ಜಾಸ್ತಿ ಆಗಿದೆ ಅಂತ. ನಾನು ಲಾಕ್ಡೌನ್ ಟೈಮಲ್ಲಿಯೂ ಸೇಮ್ ಇದೇ ಥರನೇ ಒಂದು ಆ್ಯಕ್ಷನ್ ತೊಗೊಂಡು 1 ಮಂತಲ್ಲೇ ಎಷ್ಟೋ ಚೆನ್ನಾಗಿ ನಾನು ಹೊಟ್ಟೆ ಭಾಗನ ಕಡಿಮೆ ಮಾಡ್ಕೊಂಡಿದ್ದೆ. ಅದೇ ಒಂದು ರೀಸನ್ಗಾಗಿ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದೇ ಮಂತಲ್ಲಿ ನನಗೆ ಆದಷ್ಟು ನಾನು ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡಿದ್ದು ಮೊನ್ನೆ. ಇವಾಗ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ, ಈ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ. ಅದಾದಮೇಲೆ ಏನಾಯಿತು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಎಷ್ಟು ನಾನು ನನ್ನ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಹೋಗಿ ಏನೇನು ಆಗ್ತಾಯಿದೆ ಅಂತ. ಇವಾಗ ನಾನು ಸ್ವಲ್ಪ ಬಿಸಿನೀರನ್ನ ರೆಡಿ ಮಾಡಿಕೊಂಡು, ಅಮ್ಮನೂ ನನ್ನ ಜೊತೆನೇ ಎದ್ದೇಳ್ತೀನಿ ಅಂತ ಹೇಳಿದ್ಲು. ಸೂರ್ಯ ನಮಸ್ಕಾರ ಸ್ಟಾರ್ಟ್ ಮಾಡ್ಕೋತೀನಿ ನಾನು ಅಂತೇಳಿ. ಹಾಗಾಗಿ ಎಬ್ಬಿಸ್ದೆ, ಅವಳು ಎದ್ದೇಳಲಿಲ್ಲ. ನೀರು ಕೂಡ ಹಾಕಿಟ್ಟಿದ್ದೆ, ಸುಮ್ಮನೆ ವೇಸ್ಟ್ ಆಯಿತು. ಅದಾದಮೇಲೆ ಸ್ವಲ್ಪ ಅಜ್ವಾಯಿನ ಹಾಕ್ಬಿಟ್ಟು, ಜೀರಿಗೆ ಕಷಾಯ ಮಾಡೋದಕ್ಕೆ ಜೀರಿಗೆ ಇರಲಿಲ್ಲ, ಅಜ್ವಾಯಿನ ಹಾಕಿ ಅದನ್ನು ಕೂಡ ರೆಡಿ ಮಾಡಿಟ್ಟು ಬಂದು ನಾನಿವಾಗ exercise ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಬಿಸಿನೀರು ಕುಡ್ದಿದ್ದ ರೀತಿನ ನೋಡಿದ್ರಿ ಅನಿಸುತ್ತೆ, ಅದು ನನಗೂ ಕೂಡ ಹೊಸದು ಅಂತ ಅನ್ನಿಸ್ತು. ನಾನು ಹಿಂಗೆ ಯಾವುದೋ ಒಂದು ವೀಡಿಯೋ ನೋಡುವಾಗ ಗೊತ್ತಾಗಿದ್ದು, ಮೋಷನ್ ಕ್ಲಿಯರಾಗಿ ಆಗ್ತಾಯಿಲ್ಲ ಅಂದರೆ ಆ ಥರ ಕುತ್ಕೊಂಡು ಬಿಸಿ ನೀರನ್ನು ಕುಡಿಯೋದ್ರಿಂದ ಮೋಷನ್ ಕ್ಲಿಯರ್ ಆಗುತ್ತೆ ಅಂತ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಏನಾದರೂ ಬೆಸ್ಟ್ ರಿಸಲ್ಟ್ ಅಂತ ಬಂದರೆ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? ಇವಾಗ ನಾನು ಏನು ಬೇಸಿಕ್ ಮಾಡ್ತಾಯಿರೋದ್ರಿಂದ ಸ್ವಲ್ಪ ವಾರ್ಮಪ್ ಥರ ಮಾಡಿಕೊಂಡು ನಾನು exercise ನ ಸ್ಟಾರ್ಟ್ ಮಾಡಿದೆ. ಆದ್ರೂ ಏನು ಜಾಸ್ತಿ ಮಾಡಿಲ್ಲ. ಫಸ್ಟ್ ಡೇನೇ ಸ್ವಲ್ಪ ಜಾಸ್ತಿ ಹೆವಿಯಾಗಿ ಮಾಡಿದೆ ಅಂತಂದರೆ ಬಾಡಿ ಪೇಯ್ನ್ ಬರುತ್ತೆ ಅಂತ ಒಂದು 10 10 ಟೈಮ್ ಮಾಡಿದ್ದೀನಿ ಅಷ್ಟೇ. ಆದ್ರೂ ಏನಾಯಿತು ಅಂತ ಹೇಳ್ತೀನಿ ಅಂತ ಅನ್ನಲ್ವ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ. ನಾನು ಮಾಡಿರೋದು ಅಷ್ಟೇನು ಕಷ್ಟ ಅಂತ ಅನಿಸಿಲ್ಲ ಅಂತ ಅನ್ಕೋತೀನಿ. ನಿಮಗೇನು ಅನ್ನಿಸ್ತು ನಾನು ಮಾಡ್ತಾಯಿರೋದು ಅಂದರೆ? ವೀಡಿಯೋ ಫಾಸ್ಟ್ ಮಾಡಿದ್ದೀನಿ ಬಿಟ್ಟರೆ exercise ಮಾಡಿರೋದು ಜಾಸ್ತಿ ಮಾಡಿಲ್ಲ. ನಾನು ಫುಲ್ಲಾಗಿ ವೀಡಿಯೋ ಎಲ್ಲೂ ಕಟ್ ಮಾಡಿಲ್ಲ. ಎಷ್ಟು exercise ನ ಮಾಡಿದ್ದೀನಿ ಅಷ್ಟು ವೀಡಿಯೋನ ನಾನು ಹಂಗೇ ಹಾಕಿದ್ದೀನಿ, ಬಟ್ ಫಾಸ್ಟ್ ಮಾಡಿದ್ದೀನಿ ಅಷ್ಟೇ. ಇದೇನು ಹೆವಿ ಆಯಿತಾ ಅಂತೇಳಿ ನೀವೇ ತಿಳಿಸಿ ನನಗೆ, ಓಕೆನಾ? ಆದರೆ ಏನಾಯಿತು ಅಂತ ಲಾಸ್ಟಲ್ಲಿ ತಿಳಿಸ್ತೀನಿ. ಇದಿಷ್ಟೇ ನಾನು exercise ಮಾಡಿದ್ದು. ಅದಷ್ಟರಲ್ಲೇ ನಾನು ಹೊಟ್ಟೆ ಭಾಗನ ಕಡಿಮೆ ಮಾಡ್ಕೊಂಡಿದ್ದೆ, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಏನು ಸ್ಲೋ ಆಗಿ ಬ್ರೀತಿಂಗ್ ಮಾಡಿ ನಾನಿವಾಗ ಭೂಮಿ ತಾಯಿಗೆ ನಮಸ್ಕಾರ ಮಾಡಿಕೊಂಡು ಬಂದೆ. ಬಂದಿದ ತಕ್ಷಣ ಇವಾಗ ಕಷಾಯ ಸ್ವಲ್ಪ ಕುಡಿಯೋ ಥರ ಬಿಸಿ ಇತ್ತು, ಹಂಗಾಗ್ಬಿಟ್ಟು ನಾನು ಕೂಡ ಸೋಸ್ಕೊಂಡು ಕುಡಿಯೋಣ. ನಮ್ಮನೆಯವ್ರಿಗೆ ಇದೆಲ್ಲ ಕೊಟ್ಟರೆ ಇಷ್ಟ ಆಗಲ್ಲ. ಏನಾದರೂ ಕೊಡೋಕ್ಕೋದ್ರೆ ಅದೆಲ್ಲ ನನಗೆ ಕೊಡಬೇಡ ಮರಗಿತಿ, ನೀನು ಅದೇನು ಬೇಕೋ ಅದು ನೀನು ಮಾಡ್ಕೋ, ನನಗೆ ಸ್ವಲ್ಪ ಫ್ರೆಶ್ ಕೊಟ್ಬಿಡು ಸಾಕು ಅಂತ ಹೇಳ್ತಾ ಇರ್ತಾರೆ. ಹಂಗಾಗಿ ನಾನು ಅದನ್ನು ಅವ್ರ ಜೊತೆ ಕುಡಿಯುವಾಗ ಇವೆಲ್ಲ ಏನು ಕುಡ್ದಿಲ್ಲ ಅನ್ನೋ ಥರನೇ ಆ ಫ್ರೆಶ್ನು ಕುಡ್ಕೋತೀನಿ. ಇದನ್ನು ಕೂಡ ಎಕ್ಸ್ಟ್ರಾ ಮಾಡ್ತಾಯಿದ್ದೀನಿ. ಶುಂಠಿ, ಜೀರಿಗೆ ಈ ಥರದ್ದು ಏನೂ ಇರಲಿಲ್ಲ, ಹಂಗಾಗ್ಬಿಟ್ಟು ನಾನು ಇವತ್ತು ಅದನ್ನು ಮಾಡ್ಕೊಂಡಿದ್ದೀನಿ. ಬೇರೆ ಬೇರೆ ಥರ ಮಾಡ್ಕೋಬೇಕು ಅಂತ. ಡೈಲಿ ಒಂದೇ ಥರ ಮಾಡಿದ್ರೂ ನಮ್ಮದು ವೆಯ್ಟು ಸ್ಟ್ರಕ್ ಆಗುತ್ತೆ, ವೆಯ್ಟ್ ಲಾಸ್ ಆಗೋದಿಲ್ಲ. ನನಗೆ ಗೊತ್ತಿರೋ ಅಷ್ಟು ಟಿಪ್ಸ್ಗಳನ್ನ ನಾನು ಇನ್ನು ಮುಂದೆ ಅದ್ರದ್ದು ಟಿಪ್ಸನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ tailoring ದು ಅಷ್ಟೇ, ಹೊಸ ಹೊಸ ಥರ ನಾನು ಬಟ್ಟೆನ ಸ್ಟಿಚ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನನಗೂ ನನ್ನ ಮಗಳಿಗೂ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ಬಟ್ ಬೇರೆಯವ್ರದ್ದು ಬಟ್ಟೆ ಇದೆ, ಜೊತೆಗೆ ಕೆಲವೊಂದೊಂದು ಪ್ರಾಬ್ಲಮ್ಸುಗಳು ಇದೆ, ಜೊತೆಗೆ ಒಂದೊಂದು ಫಂಕ್ಷನ್ ಅಟೆಂಡ್ ಮಾಡೋದು ಕೂಡ ಬರ್ತಾಯಿದೆ. ಹಂಗಾಗಿ ಕೆಲವೊಂದೊಂದು ಹಾಕ್ತಾಯಿಲ್ಲ. ಆದಷ್ಟು ಬೇಗ ಒಂದೊಂದೇ ಒಂದೊಂದೇ ನಾನು ಏನು stitchingvideo ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವೆಯ್ಟ್ ಲಾಸಿಗೆ ನನಗೆ ಗೊತ್ತಿರುವಂಥ ಒಂದು ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ, ಹೆಂಗೆ ವೆಯ್ಟ್ ಲಾಸ್ ಮಾಡ್ಬೋದು ಅನ್ನೋದನ್ನು ನಾನು ಆದಷ್ಟು ನಿಮಗೆ ತೋರಿಸೋದಕ್ಕೂ ಟ್ರೈ ಮಾಡ್ತೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ ನಿಮಗೆ ಇನ್ನು ಮುಂದೆ ವೀಡಿಯೋಗಳೆಲ್ಲನೂ ಬೇರೆ ಥರ ಯೋಚನೆಯೇ ಇದೆ, ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಖುಷಿಯಾಗೋ ಥರ ವೀಡಿಯೋಸ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೀರೆ ಕುಚ್ಚಾಕೋದಾಗಲಿ ಎಲ್ಲದನ್ನು ನಾನು ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ.
ಅದಕ್ಕೆ ಮಿಸ್ ಮಾಡ್ದಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ವೀಡಿಯೋಗಳು ನಿಮಗೆ ತುಂಬಾ ಇಷ್ಟ ಆಗುತ್ತೆ, ಓಕೆನಾ? ಇವಾಗ ಬಂದು ನಾನು ಮಾಲ್ಟ್ ಮಾಡ್ಕೋತಾ ಇದ್ದೀನಿ. ಏನಂದರೆ ಇದು ಮನೆಯಲ್ಲೇ ಮಾಡಿದ ಮಾಲ್ಟು. ಇದು ಮುಂಚೆನೇ ಮಾಡಿದ್ವಿ, ಈಗ ಆಲ್ರೆಡಿ 1 ಮಂತ್ ಆಯಿತು ಅನಿಸುತ್ತೆ. ಅದ್ರ ತುಂಬ ಇತ್ತು ಮಾಲ್ಟ್ ಪೌಡರು. ಈಗ ಅಮ್ಮನಿಗೂ ಸ್ವಲ್ಪ ಕೊಟ್ಟು ನಾನು ಇನ್ನು ಅಷ್ಟು ಖಾಲಿಯಾಗಿದೆ. ಇವಾಗ ಡೈಲಿ ಮಾಲ್ಟ್ ಕುಡಿಬೇಕು ಅಂತ ಅದನ್ನು ಕೂಡ ಗ್ಯಾಪ್ ಆಗಿತ್ತು. ಅಮ್ಮನ ಮನೆಗೆ ಹೋದಾಗ ನಾನು ತೊಗೊಂಡೋಗಿರೋದನ್ನೇ ನಾನೇ ಮಾಡ್ಕೊಂಡು ಕುಡಿದು ಬಂದರೆ ಅವ್ರಿಗೆ ಏನು ಕೊಟ್ಟಂಗಾಗುತ್ತೆ ಅಂತ ಹೇಳಿ ನಾನು ಅಲ್ಲಿ ಮಾಲ್ಟ್ ಕುಡಿಯೋದು ನಿಲ್ಲಿಸಿದ್ದೆ. ಆಮೇಲೆ ಈಗ ಬಂದಮೇಲೂ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅನ್ನ ಸಾಂಬಾರು ಮಾಡಿಟ್ಟು ಅನ್ನ ಮಾಡಿಬಿಡಮ್ಮು ಅಂತ ಹೇಳೋದು ಈ ಥರ ಎಲ್ಲನೂ ಆಗ್ತಾಯಿತ್ತು. ಹಾಗಾಗಿ ಮಾಲ್ಟ್ ಮಾಡ್ತಾಯಿರಲಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಮಾಲ್ಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಬಿಸಿನೀರನ್ನು ಹಾಕಿ ಇವಾಗ ಮಾಲ್ಟ್ ಪೌಡರನ್ನು ಹಾಕಿ ಎಷ್ಟು ಬೇಕಷ್ಟು ತಿಕ್ನೆಸ್ಸಿಗೆ ನಾನು ಮಾಲ್ಟ್ ಪೌಡರ್ನ ಹಾಕಿ ಅದಕ್ಕೆ ಹಾಲು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂತಂದರೆ ಬರೀ ನೀರಲ್ಲಿ ಕೂಡ ಮಾಡ್ಕೋಬೋದು. ನಾನು ಇದಕ್ಕೆ ಬೆಲ್ಲ ಹಾಕ್ಕೋತಾ ಇದ್ದೀನಿ. ನೀವು ಬೇಕಂದರೆ ಉಪ್ಪು ಕೂಡ ಹಾಕಿ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಫ್ಲೇವರ್ಫುಲ್ಲಾಗಿ ಅದು ಮಾಲ್ಟ್ ಮಾಡುವಾಗಲೇ ಸ್ಮೆಲ್ ಬರ್ತಾ ಇರುತ್ತೆ ಘಮ ಘಮ ಅಂತ. ಅದು ನನಗಂತೂ ಸಖತ್ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಏನೂ ಹಾಕಿಲ್ಲ, ನಾನು ಬೆಲ್ಲ ಹಾಕಬೇಕು. ಯಾವಾಗ ಹಾಕ್ತೀನಿ ಅಂತ ಹೇಳ್ತೀನಿ. ಯಾಕಂದರೆ ಸ್ವಲ್ಪ ಬೆಲ್ಲದ ಪುಡಿ ತೊಗೊಂಬಂದು ಇನ್ನೂ ಒಂದು 2-3 ಡೇಸ್ ಆಗಿರೋದಿಲ್ಲ. ಅದನ್ನು ಹಾಕಿ ಹಾಲು ಹಾಕಿ ಮಾಡೋದ್ರಿಂದ ಬೆಲ್ಲ ಹಾಕಿದ ತಕ್ಷಣ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಲಾಸ್ಟಲ್ಲಿ ಕುಡಿಯೋ ಟೈಮಲ್ಲಿ ಸ್ವಲ್ಪ ಬಿಸಿ ಕಡಿಮೆ ಆಗಿರುತ್ತಲ್ಲ, ಆ ಟೈಮಲ್ಲಿ ಬೆಲ್ಲದ ಪುಡಿನ ಮಿಕ್ಸ್ ಮಾಡ್ಕೋತೀನಿ. ಆರ್ಗಾನಿಕ್ ಆಗಿರೋದ್ರಿಂದ ಅದನ್ನು ಮತ್ತೆ ಸೋಸೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿಬಿಟ್ಟು ನಾನು ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಅದಕ್ಕೆ ಮಾಲ್ಟನ್ನು ಇವಾಗ ಮಾಡಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕಲ್ವ, ಬಿಸಿ ಬಿಸಿ ಫುಲ್ ಬಿಸಿ ಕುಡಿಯೋದಕ್ಕಾಗಲ್ಲ ಅಂತ. ಇವಾಗ ನಮ್ಮ ಮನೆಯವ್ರನ್ನೂ ಎಬ್ಸೋಣ ಅಂತೇಳಿ ಫ್ರೆಶನ್ನು ಹಾಕ್ಕೋತಾ ಇದ್ದೀನಿ. ಏನಿಲ್ಲ, ಜಾಸ್ತಿ ಇಲ್ಲ, ಒಂದೊಂದು ಸ್ಪೂನ್ ಹಾಕಿ ಕುಡಿತೀವಿ. ಯಾಕಂದರೆ ನಾನಂತೂ ಸಿಕ್ಕಾಪಟ್ಟೆ ಕುಡಿತೀನಿ ಅಂತ ಹೇಳ್ಬೋದು ಆ ಫ್ರೆಶನ್ನು. ನಂಗೆ ಸ್ವಲ್ಪ ತಲೆ ಬಿಸಿ ಆದಾಗ, ಸ್ವಲ್ಪ ತಲೆ ಓಡ್ತಾ ಇಲ್ಲ ಅಂದಾಗ, ಅಥವಾ ಸ್ಟಿಚಿಂಗ್ ಇದೆ ಇವಾಗ ಹೊಲಿಯೋಕ್ಕೆ ಮನಸ್ಸಿಲ್ಲ ಅಂದಾಗೆಲ್ಲನೂ ನಾನು ಫ್ರೆಶ್ ಹಾಕ್ಕೊಂಡು ಕುಡ್ದೇ ಬೇರೆ ಕೆಲಸನ ಸ್ಟಾರ್ಟ್ ಮಾಡೋದು. ಹಂಗಾಗಿ ಇವಾಗ ಫ್ರೆಶ್ ಹಾಕ್ಕೊಂಬಂದು ಅವ್ರನ್ನೂ ಎಬ್ಬಿಸ್ದೆ. ಎದ್ದು ಬಂದರು ಅವರು. ಫಸ್ಟು ತಣ್ಣೀರು, ನಂತರನೇ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ತಣ್ಣೀರು ಕುಡಿದು ಬಾಗಿಲಿಗೆಲ್ಲ ನೀರು ಹಾಕಿ ಬಂದು ಆಮೇಲೆ ಬಿಸಿನೀರು ಕುಡಿತೀನಿ. ಹಾಗೆಯೇ ಅವರು ಕೂಡ ಫಸ್ಟ್ ತಣ್ಣೀರು ಕುಡಿದ್ಬಿಟ್ಟು, ಬಿಸಿನೀರು ಅಂತೇನಿಲ್ಲ, ಆ ಫ್ರೆಶ್ ಬಿಸಿ ಇರುತ್ತಲ್ವ ಅಂಥೇಳಿ ಅದನ್ನೇ ಕುಡ್ಕೋತಾರೆ. ಇವಾಗ ಹಾಕ್ಕೊಂಬಂದಿದ್ವಿ ಇಬ್ಬರು. ನನಗೆ ನಾನು ಯಾವಾಗಲೂ ಪ್ರತಿ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಹಸ್ಬೆಂಡ್ ಆ್ಯಂಡ್ ವೈಫು ನಮಗೆ ಮಾತಾಡೋದಕ್ಕೆ ಟೈಮ್ ಸಿಗೋದೇ ಇಂಥ ಟೈಮಲ್ಲಿ. ಯಾಕಂದರೆ ಅದನ್ನು ಬಿಟ್ಟು ನಾವು ಬೇರೆ ಟೈಮಲ್ಲಿ ಕುತ್ಕೊಂಡು ಮಾತಾಡ್ತೀವಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ಟೈಮ್ ಸಿಗೋದಿಲ್ಲ. ಅವರು ಕೂಡ ಬ್ಯುಸಿ ಇರ್ತಾರೆ, ನಾವು ಕೂಡ ಬ್ಯುಸಿ ಇರ್ತೀವಿ. ಇಂಥ ಟೈಮನ್ನು ನೀವು ಯೂಸ್ ಮಾಡ್ಕೊಳ್ಳಿ ಲೇಡೀಸು. ಅದನ್ನು ಏನು ಟೀ ಕಾಫಿ ಕುಡಿಯೋ ಟೈಮನ್ನು ನೀವು ಬೇಗನೆ ಕುಡ್ಕೊಂಬಿಟ್ಟು ಆಮೇಲೆ ಅವ್ರಿಗೆ ಕೊಡೋದು ಮಾಡಿದ್ರೆ ನಿಮಗೆ ಅವ್ರ ಹತ್ರ ಮಾತಾಡೋಕ್ಕೆ ಟೈಮ್ ಸಿಗೋಲ್ಲ. ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಹಸ್ಬೆಂಡ್ ಆ್ಯಂಡ್ ವೈಫ್ ನಡುವೆ ಅಂದರೆ ನಿಮಗೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಆ ಟೈಮು. ಅದನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇರೋದೇ ಅದು ಆ ಒಂದು ಟೈಮಿಂದ ಅಂತ ಹೇಳ್ಬೋದು. ನನಗಿನ್ನೂ ಎಕ್ಸ್ಟ್ರಾ ಮಾತಾಡೋದಿತ್ತು ಅಂತಂದರೆ ಇನ್ನೂ ಒಂದು ಸಲ ಫ್ರೆಶ್ ಕೊಡ್ತೀನಿ ಅವ್ರು ಹೋಗೋದ್ರೊಳಗಡೆ, ಆ ಥರ ಮಾಡ್ತೀನಿ.
ಅದಾದಮೇಲೆ ಫಿಶ್ಶಿಗೆ ಒಂದೇ ಒಂದು ಫಿಶ್ ಆಗಿಬಿಟ್ಟಿದೆ, ಎಲ್ಲ ಸತ್ತೋಗ್ಬಿಟ್ವು ದೃಷ್ಟಿ ಜಾಸ್ತಿ ಆಗಿ. ಹಂಗಾಗಿ ಅದಕ್ಕೂ ಫುಡ್ ಹಾಕ್ಬಿಟ್ಟು ನಾನು ಕೂಡ ಇವಾಗ ಹಿಂದೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ, ನೋಡ್ತಾ ಇದ್ದೀರಾ. ಒಂದೇ ಒಂದು ದಾಸವಾಳ ಬಿಟ್ಟಿತ್ತು, ನಾನೇ ಬೆಳೆಸಿದ್ದು ಗಿಡದಲ್ಲಿ, ಅದನ್ನು ನೋಡಿ ಖುಷಿ ಆಯಿತು. ಅದು ಇವಾಗ ಏನು ತರಕಾರಿದು ವೇಸ್ಟ್ ಎಲ್ಲ ಬರುತ್ತಲ್ವ, ನಾವು ತರಕಾರಿ ಕ್ಲೀನ್ ಮಾಡ್ಕೊಂಡಾಗ, ಸೊಪ್ಪು ಕ್ಲೀನ್ ಮಾಡ್ಕೊಂಡಾಗ ಅದನ್ನೆಲ್ಲನೂ ಹಾಕ್ತಾಯಿದ್ದೀನಿ ಪಾಟಲ್ಲಿ. ಹಂಗಾಗಿ ಇವಾಗ ಹೂ ಚೆನ್ನಾಗಿ ಚಿಗುರ್ಕೊಂಡು ಹೂ ಬಿಡ್ತಾಯಿದೆ. ಅದನ್ನು ನೋಡಿ ಸಖತ್ ಖುಷಿ ಆಯಿತು. ಇನ್ಮೇಲೆ ಅದನ್ನು ವೇಸ್ಟೇ ಮಾಡಬಾರ್ದು ಅನ್ನೋಷ್ಟು ಖುಷಿ ಆಗಿಬಿಟ್ಟಿದೆ ನನಗೆ. ಗೊಬ್ಬರ ಥರ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಅಂತ. ಅದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಮುಂಚೆ ಎಲ್ಲ ಬರೀ ತರಕಾರಿ ತೊಳೆದಿದ್ದು, ಅಕ್ಕಿ ತೊಳೆದಿದ್ದು ನೀರಷ್ಟೇ ಹಾಕ್ತಾಯಿದ್ದೆ. ಇವಾಗ ತರಕಾರಿ ವೇಸ್ಟ್ ಎಲ್ಲನೂ ಅದರಲ್ಲಿ ಹಾಕ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಆಗ್ತಾಯಿದೆ. ಕರಿಬೇವಿನ ಗಿಡನೂ ಅಷ್ಟೇ ಆ ಥರದ್ದು ಹಾಕಿನೇ ತುಂಬ ಚೆನ್ನಾಗಿ ಬಂದಿದ್ದು ಮೂರೂ. ಅದಕ್ಕೇ ಇವಾಗ ಪಾಟ್ಗಳಿಗೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಡೈಲಿ ಒಂದೊಂದು ಪಾಟಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೋದರೆ ಸಾಕು, ತುಂಬ ಚೆನ್ನಾಗಿ ಹೂ ಬಿಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನನ್ನ ಅನುಭವ, ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಹಸ್ಬೆಂಡ್ ಬಂದು ಲ್ಯಾಪ್ಟಾಪಲ್ಲಿ ಸ್ವಲ್ಪ ಫೋಟೋಸು ಮೊಬೈಲಲ್ಲಿ ಇದ್ದಿದ್ದನ್ನು ಲ್ಯಾಪ್ಟಾಪಿಗೆ ಹಾಕಬೇಕಿತ್ತು, ಅದನ್ನು ಮಾಡ್ತಾಯಿದ್ರು. ನಾನು ಸ್ವಲ್ಪ ಬಟ್ಟೆಗಳೆಲ್ಲ ಹಂಗೆ ಇತ್ತು, ವಾಷಿಂಗ್ ಮಿಷಿನ್ ಆನ್ ಮಾಡಬೇಕಿತ್ತಲ್ವ, ಹಾಗಾಗಿ ಬಟ್ಟೆಗಳನ್ನ ಮಡಚಿಟ್ಕೊಂಡೆ. ವಾಷಿಂಗ್ ಮಿಷಿನ್ ಆಫ್ ಆಗಿದ ತಕ್ಷಣ ಮತ್ತೆ ಒಣಗೋಕೆ ಜಾಗ ಬೇಕಲ್ವ ಅಂತ ಇಷ್ಟೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಅದು ಕ್ಲೀನ್ ಮಾಡಿ ಹಿಂದೆ ಹೋಗಿ ಕ್ಲೀನ್ ಮಾಡ್ಕೊಂಬರೋಷ್ಟೊತ್ತಿಗೆ ತುಂಬ ಟೈಮ್ ಆಗೋಗಿತ್ತು. ಇವಾಗ ಬಂದು ನಾನು ಮಾಲ್ಟ್ ಕೂಡ ಹಾಕ್ಕೋತಾ ಇದ್ದೀನಿ. ನಮ್ಮ ಅಪ್ಪು ಒಬ್ಬ ಕಳ್ಳನ್ ಥರ ಮಾಡ್ತಾನೆ. ಎಷ್ಟು ಚೆನ್ನಾಗಿದೆ ಟೇಸ್ಟ್ ಅಂದರೆ ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮತ್ತೆ ಮಾಲ್ಟ್ ಮಾಡಿದ್ರೆ ನಾನು ವೀಡಿಯೋನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಎಲ್ಲ ಥರ ಕಾಳು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರೋದು. ಆದರೂ ಅದನ್ನು ಕುಡಿಯೋದಕ್ಕೂ ಅವನಿಗೆ ಕಷ್ಟ, ಆ ಥರ ಮಾಡ್ತಾನೆ. ಯಾಕಂದರೆ ಅವನು ಕಾಫಿ ಟೀ ಎಲ್ಲ ಜಾಸ್ತಿ ಕುಡಿಯೋದಕ್ಕೆ ಇದು ಮಾಡೋದು, ನಾನು ಮಾಡಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಬೇಡ ಅಂತ ಹೇಳೋದಕ್ಕೆ ಇದು ಮಾಡೋದು. ನಾನಿಲ್ಲ ಕುಡಿಸ್ಲೇಬೇಕು ಅಂತೇಳಿ ಸ್ವಲ್ಪ ಕೊಟ್ಟಿದ್ದೀನಿ ಅಂತ ಕುಡಿಸ್ತಾನೆ ಇರ್ತೀನಿ. ಅಮ್ಮು ಇಷ್ಟಪಟ್ಟು ಕುಡಿತಾಳೆ ನಮ್ಮ ಜೊತೆ, ಅವನು ಕುಡಿಯೋದಕ್ಕೆ ಹಂಗೆ ಮಾಡ್ತಾನೆ ಅಷ್ಟೇ. ಇವಾಗ ಮಾಲ್ಟೆಲ್ಲ ಕುಡ್ಕೊಂಡು ವಾಷಿಂಗ್ ಮಿಷಿನ್ನು ಆನ್ ಮಾಡಿಬಿಟ್ರೆ ಅದು ಇನ್ನೊಂದು ಏನು ಅಂದರೆ ವಾಷಿಂಗ್ ಮಿಷಿನಲ್ಲಿ ಟೈಮಿಂಗ್ಸ್ ಬರುತ್ತಲ್ವ, ನಮ್ಮದು 1 ಅವರ್ 6 ಮಿನಿಟ್ಸ್ ಅಂತ ತೋರಿಸುತ್ತೆ. ಬಟ್ ಅಷ್ಟೊತ್ತಿಗೆ ಆಫ್ ಆಗಲ್ಲ. ನಿಮ್ಮದು ವಾಷಿಂಗ್ ಮಿಷಿನ್ಗಳಲ್ಲಿ ಹಂಗೇನಾ ಏನು ಅನ್ನೋದನ್ನು ತಿಳಿಸಿ. ಯಾಕಂದರೆ ನೈಟ್ ಆನ್ ಮಾಡ್ತೀನಿ ಅಂದರೆ ನನ್ನ ಮಗಳು ಅಷ್ಟೊತ್ತಿಗೆ ನಾವು TV off ಮಾಡೋಷ್ಟೊತ್ತಿಗೆ ಆಫ್ ಆಗುತ್ತೆ ಬಿಡಿ ಮಮ್ಮಿ ಅಂತ, ಅದಕ್ಕಿಂತ ಜಾಸ್ತಿ ಟೈಮ್ ತಗೊಳುತ್ತೆ ನೋಡು ಅಂತೇಳಿ ಟೈಮಿಂಗ್ಸ್ ತೋರಿಸ್ತಾ ಇದ್ದೆ ಅವಳಿಗೆ, ಅದನ್ನು ಹೇಳ್ತಾ ಇದ್ದೆ. ಇವಾಗ ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಮಾಡೋಣ ಅಂತ ಹೇಳಿ ನಾನು ಕೂಡ ರೆಡಿ ಆಗಿಬಿಟ್ಟು ಇವಾಗ ನಾನು ಸಿರಮ್ ಯಾವ್ದು ಯೂಸ್ ಮಾಡ್ತಾಯಿದ್ದೀನಿ, ಹೇರ್ ಸಿರಮ್ ಅಂದರೆ ಲಾರಿಯಲ್ ಏನು ಟೋಟಲ್ ಕೇರ್ ಅನಿಸುತ್ತೆ ಅದು. ಅದನ್ನು ಬೇಕಂದರೆ ಇನ್ನೊಂದು ಸಲ ತೋರಿಸ್ತೀನಿ, ಅಥವಾ ತೋರಿಸಿರುವಾಗ ನೋಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಯಾವುದು ಅಂತ ಹೆಸರನ್ನು ಕಮೆಂಟ್ ಮಾಡ್ತೀನಿ, ಓಕೆನಾ. ಅದಾದಮೇಲೆ ನಾನು ಹಸಿರು ಬಳೆ ಇಷ್ಟ ಆಗಿತ್ತು, ಯಾರೋ ಒಬ್ಬರು ಕೈಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಹಂಗೆ ನೋಡುವಾಗ ಅನಿಸುತ್ತಲ್ಲ ನನಗೂ ಹಾಕೋಬೇಕು ಅಂತ, ಹಂಗೆ ಏನೋ ನೋಡಿ ಹಂಗೆ ಅನಿಸಿ ಹಸಿರು ಬಳೆನ ತೊಗೊಂಬಂದಿದ್ದೆ. ಅದನ್ನು ಇವಾಗ ಹಾಕೋಬೇಕು ಅಂತ ಅನ್ನಿಸ್ತು. ಒಂದು ಮೂರು ಮೂರು ಬಳೆನ ಹಾಕ್ಕೊಂಡು ನಾನು ಇವಾಗ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಪೂಜೆ ಮಾಡುವಾಗ ಫಸ್ಟು ದೀಪ ಹಚ್ಕೊಂಡು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರೆ. ನಾನು ಫಸ್ಟೆಲ್ಲ ಏನು ಮಾಡ್ತಾಯಿದ್ದೆ, ಎಲ್ಲ ರೆಡಿ ಮಾಡ್ಕೊಂಡು ಆ ನಂತರ ನಾನು ಲಾಸ್ಟಲ್ಲಿ ದೀಪ ಹಚ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅದು ಯಾವ್ದು ಸರಿ ಅಂತ ಗೊತ್ತಿಲ್ಲ, ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ಇದೇನು ಎಡಗೈಲಿ ಪೂಜೆ ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಡಿ, ಯಾಕಂದರೆ ಸೆಲ್ಫಿ ಕ್ಯಾಮ್ರಾ ಆನ್ ಮಾಡಿದಾಗ ಎಲ್ಲ ಉಲ್ಟಾನೇ ಕಾಣಿಸುತ್ತೆ ಅಲ್ವಾ, ಹಂಗೆ ಕಾಣಿಸ್ತಾ ಇದೆ. ಅದನ್ನು ಇವಾಗ ಏನು ಇನ್ಶಾರ್ಟಲ್ಲಿ ಎಡಿಟ್ ಮಾಡುವಾಗ ಅದನ್ನು ಏನು ಸರಿ ಮಾಡೋ ಆಪ್ಷನ್ ಇತ್ತು, ಅದು ಕೂಡ ಸಿಕ್ಕಲಿಲ್ಲ ನನಗೆ, ಹಂಗಾಗ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಇವಾಗ ಪೂಜೆ ಕೂಡ ಆಯಿತು, ತುಂಬ ಖುಷಿಯಾಗ್ಬಿಡುತ್ತೆ ನನಗಂತೂ ಪೂಜೆ ಮಾಡಿದ ದಿನ, ಅಷ್ಟೇ ಆ್ಯಕ್ಟಿವಾಗಿ ಕೂಡ ಇರ್ತೀನಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸ್ಟಿಚಿಂಗ್ ಮಾಡೋದಿತ್ತು, ಗೌನು ಕಟಿಂಗ್ ಎಲ್ಲ ಆಗಿತ್ತು, ಸ್ಟಿಚಿಂಗ್ ಮಾತ್ರನೇ ಇತ್ತು. ಅದು ಕೂಡ ಇನ್ನೇನು ಫೈನಲಿಗೆ ಬಂದಿತ್ತು. ಆವಾಗ ನಾನು ನೆನೆಸ್ಕೊಂಡೆ ವೀಡಿಯೋನೇ ಮಾಡಲಿಲ್ಲ ಅಂಥೇಳಿ. ಕಟಿಂಗು ಒಂದು ಯಾವಾಗ ಒಂದು 3-4 ಡೇಸೇ ಆಯಿತು ಅನಿಸುತ್ತೆ, ಎಲ್ಲ ಮುಗಿದೋಗ್ಬಿಟ್ಟಿತ್ತು. ಆವಾಗ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಇನ್ನು ನೆಕ್ಸ್ಟ್ ಯಾವಾಗಾದರೂ ಇದೇ ಥರ ಗೌನ್ನ ಸ್ಟಿಚ್ ಮಾಡುವಾಗ ನಾನು ತೋರಿಸ್ತೀನಿ. ಇದು ಮತ್ತು ಇನ್ನೊಂದು ಏನಾಯಿತು ಅಂತಂದರೆ, ಓವರ್ಲಾಕ್ ಮಿಷಿನ್ ಇಲ್ಲಲ್ಲ ನನ್ನ ಹತ್ರ, ಬೇರೆಯವರಿಗೆ ಓವರ್ಲಾಕ್ ಕೊಟ್ಟಿದ್ದೆ, ಅಲ್ಲಿಂದ ಹಂಗೇ ಅವರಿಗೆ ಕಸ್ಟಮರಿಗೆ ಕೊಟ್ಟಿದ್ದಾಯಿತು. ಮತ್ತು ಅದು ಹೆಂಗೆ ಬಂದಿತ್ತು ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಅದೊಂದು ಸಿಕ್ಕಾಪಟ್ಟೆ ಬೇಜಾರಾಗೋಯಿತು. ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದೆ. ಅದೇನಾದರೂ ಅವ್ರ ಹತ್ರ ಏನಾದರೂ ಫೋಟೋಸ್ ವೀಡಿಯೋಸ್ ಏನಾದರೂ ಸಿಕ್ಕಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೆಂಗೆ ಸ್ಟಿಚ್ ಮಾಡಿದ್ದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ನನ್ನ ಮಗಳಿಗೆ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.